ಯೋಗದ ಮೂಲಕ ಸಾಧನೆ ಮಾಡಿದ ಮಹಾನ್ ಸಾಧಕರು ಭವರಲಾಲ್ ಆರ್ಯ. ದೇಶೀಯ ಪರಂಪರೆಯನ್ನ ಜನಮಾನಸದಲ್ಲಿ ಉಳಿಯುವಂತೆ ಮಾಡಿದ ಚೇತನ. ಪತಂಜಲಿಯ ಮೂಲಕ ಜನರ ಆರೋಗ್ಯದ ಬಗ್ಗೆ ಬಹುದೊಡ್ಡ ಸಂದೇಶ. ಯೋಗದಿಂದ ಲಕ್ಷಾಂತರ ಕುಟುಂಬದ ನೋವನ್ನ ಮರೆಸಿದ ಯೋಗಗುರು. ದೂರದ ರಾಜಸ್ಥಾನದಿಂದ ಕಾರ್ಮಿಕರಾಗಿ ಹುಬ್ಬಳ್ಳಿಗೆ ಬಂದಿದ್ದವರು ಈಗ ಹುಬ್ಬಳ್ಳಿಯನ್ನೇ ಕರ್ಮಭೂಮಿಯನ್ನಾಗಿಸಿಕೊಂಡಿದ್ದಾರೆ. ದುಡಿಮೆಯಲ್ಲಿಯೇ ಜೀವನವನ್ನ ನಡೆಸಿ ಐಷಾರಾಮಿಯಾಗಿ ಬದುಕಬೇಕಿದ್ದವರು ಜನರ ಸೇವೆಗೆ ನಿಂತಿದ್ದಾರೆ. ಆಯುರ್ವೇದ ಪರಂಪರೆ ಹಾಗೂ ಯೋಗದ ಮೂಲಕ ಜನಮಾನಸದಲ್ಲಿ ಮಹತ್ವದ ಸ್ಥಾನವನ್ನ ಪಡೆದಿದ್ದಾರೆ. ಹಾಗಿದ್ರೆ ಯಾರು ಈ ಮಹಾನ್ ಸಾಧಕರು ಅಂತೀರಾ? ಬನ್ನಿ, ಪಬ್ಲಿಕ್ ನೆಕ್ಸ್ಟ್ ಪರಿಚಯಿಸುತ್ತಿದೆ ಯೋಗ ಗುರು ಮಹಾನ್ ಚೇತನರನ್ನ. ವಾಸಿಯಾಗದ ಅದೆಷ್ಟೋ ಕಾಯಿಲೆಗಳಿಂದ ಇಂದಿಗೂ ಕೂಡ ಲಕ್ಷಾಂತರ ಜನರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ದಿನಚರಿಯಲ್ಲಿಯೇ ಟ್ಯಾಬ್ಲೆಟ್ಗಳಿಗೆ ಆದ್ಯತೆ ನೀಡುವ ಕಾಲಘಟ್ಟದಲ್ಲಿ ಮಹತ್ವದ ಕ್ರಾಂತಿಯನ್ನ ಮಾಡಿ ಬದುಕಿನಲ್ಲಿ ಶಾಂತಿ ಮೂಡಿಸಿದವರೇ ನಮ್ಮ ನೆಚ್ಚಿನ ಪತಂಜಲಿ ಯೋಗ ಗುರು ಭವರ್ಲಾಲ್ ಆರ್ಯ. ಹೌದು, ಕೆಲಸ ಹುಡುಕಿಕೊಂಡು ಹುಬ್ಬಳ್ಳಿಗೆ ಬಂದವರು ಈಗ ಲಕ್ಷಾಂತರ ಜನರಿಗೆ ಯೋಗ ತರಬೇತಿ ನೀಡಿ ದೇಶೀಯ ಉತ್ಪನ್ನಗಳ ಬಳಕೆಯಿಂದ ಆರೋಗ್ಯ ಕಾಪಾಡಿಕೊಳ್ಳುವ ಮಹತ್ವದ ಸಂದೇಶವನ್ನ ಸಾರಿದ್ದಾರೆ. ರಾಜಸ್ಥಾನದ ಮಾಡಮೇರ್ ಜಿಲ್ಲೆಯ ಕಲ್ಯಾಣ್ಪುರ ಗ್ರಾಮದಿಂದ ಕರ್ನಾಟಕಕ್ಕೆ ಬಂದಿದ್ದ ಭವರ್ಲಾಲ್ ಆರ್ಯ ಅವರು ಮೊದಲು ಸಿಂಧನೂರು, ಹೊಸಪೇಟೆ ಮೂಲಕ ಹುಬ್ಬಳ್ಳಿಗೆ ಬಂದಿದ್ದಾರೆ. 1-6-1969ರಲ್ಲಿ ರಾಣಾರಾಮ್ ಹಾಗೂ ರಾಜು ದೇವಿಯವರ ಉದರದಲ್ಲಿ ಜನಿಸಿದ ಸಾಧಕರು ತಮ್ಮ ಜೀವನವನ್ನ ಯೋಗದಿಂದ ಸಮಾಜ ಕಲ್ಯಾಣಕ್ಕಾಗಿಯೇ ಮೀಸಲು ಇಟ್ಟಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಭವರ್ಲಾಲ್ ಆರ್ಯ ಅಂತ ಹೇಳಿ. ನಾನು ಹುಟ್ಟಿದ್ದು ರಾಜಸ್ಥಾನದಲ್ಲಿ. ನಮ್ಮ ತಂದೆ ತಾಯಿ ಸಾಮಾನ್ಯ ರೈತ ಕುಟುಂಬದಿಂದ. ಬಾಲ್ಯದಲ್ಲಿ ನಾನು ಇಲ್ಲಿ ಕರ್ನಾಟಕಕ್ಕೆ ಬಂದೆ, ಬೇರೆಯವ್ರ ಕಡೆ ಒಂದು ಕೆಲಸಕ್ಕಂತ ಬಂದಿದ್ದೆ. ಇಲ್ಲಿ ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ರಾಜೀವ್ ದೀಕ್ಷಿತರು, ಆಜಾದಿ ಬಚಾವೋ ಆಂದೋಲನ, ಈ ಒಂದು ಸಂಪರ್ಕ ಆದಮೇಲೆ ಸಂಘದ ಶಾಖೆಗೆ ಹೋಗ್ತಾ ಇದೆ. ರಾಜೀವ್ ಭಾಯಿ ದೀಕ್ಷಿತ್ ಜೊತೆ ಸ್ವದೇಶಿ ವಿಚಾರವಾಗಿ ನಾನು ರಾಜ್ಯದ ಪ್ರವಾಸ ಮಾಡ್ತಾ ಮಾಡ್ತಾ ಸಿದ್ಧ ಸಮಾಧಿ ಯೋಗ ಇಲ್ಲಿ ಕರ್ನಾಟಕದಲ್ಲಿ ಋಷಿ ಪ್ರಭಾಕರ್ ಗುರೂಜಿ ಅವರ ಪರಿಚಯ ಆದಮೇಲೆ ಅಲ್ಲಿ ನಾನು ಯೋಗ ಆರಂಭ ಮಾಡಿದ್ದೆ. ಆದರೆ ಅದರ ನಡುವೆ ನನಗೆ ಒಂದು ಕ್ರಾನಿಕ್ ಅಸ್ತಮಾ ಸಮಸ್ಯೆ ಬಂತು. ಅದನ್ನು ಎಲ್ಲ ಕಡೆ ನಾನು ಕೇಳಿದರೆ ಇದಕ್ಕೆ ಏನು ಔಷಧಿ ಇಲ್ಲ, ನೀವು ಜೀವನ ಪರ್ಯಂತ ಇನ್ಹೇಲರ್ ಮತ್ತು ಈ ಮಾತ್ರೆಗಳನ್ನು ತಗೋಬೇಕಾಗ್ತದೆ ಅಂತ ಹೇಳಿದ ಮೇಲೆ ನಾನು ನೇರವಾಗಿ ಪತಂಜಲಿ ಏನು ಸಂಸ್ಥೆ ಆಸ್ಥಾ ಟಿವಿಯಲ್ಲಿ ಅದನ್ನು ನೋಡಿಕೊಂಡು ನಾನು ಹರಿದ್ವಾರಕ್ಕೆ ಹೋದೆ. ಸ್ವಾಮೀಜಿಯವರ ಪರಿಚಯ ಆದಮೇಲೆ ಅಲ್ಲಿ ಆ ಯೋಗ ಆರಂಭ ಮಾಡಿದ್ದೆ. ಒಂದು 15 ದಿನದಲ್ಲಿ ನನಗೆ ಒಂದು ಕ್ಷಣನೂ ನಿದ್ದೆ ಬರ್ತಿದ್ದಿಲ್ಲ, ಉಸಿರಾಟದ ಭಯಂಕರ ತೊಂದರೆ ಇತ್ತು. ಆ 15 ದಿನದಲ್ಲಿ ನನ್ನ ಅಸ್ತಮಾ ಪೂರ್ತಿ ಗುಣ ಆಯಿತು. ಚಳಿಗಾಲದಲ್ಲಿ ಬೆಳಗ್ಗೆ 3 ಗಂಟೆಗೆ ಗಂಗಾ ಸ್ನಾನ, ತಣ್ಣೀರು ಸ್ನಾನ ಮಾಡುವಂಥ ಒಂದು ಆ ಮಟ್ಟಕ್ಕೆ ನನ್ನ ಅಸ್ತಮಾ ಗುಣ ಆಗ್ಬಿಡ್ತು. ಅಲ್ಲಿಂದನೇ ನನ್ನ ಈ ಯೋಗ ಯಾತ್ರೆ ಆರಂಭ ಆಯಿತು. ಆ ಹರಿದ್ವಾರದಲ್ಲಿ ನಾನಲ್ಲಿ ಗುರೂಜಿಯಿಂದ ದೀಕ್ಷೆ ಪಡೆದ ಮೇಲೆ ಮೊಟ್ಟ ಮೊದಲಿಗೆ ನಾನು ರಾಯಚೂರು ಜಿಲ್ಲೆ ಸಿಂಧನೂರಿಗೆ ಬಂದೆ. ಅಲ್ಲಿ ನನ್ನ ವ್ಯವಹಾರ ಇತ್ತು. ಮೊದಲನೇ ಯೋಗ ಶಿಬಿರ ನಾನೇ ನಮ್ಮ ಗೆಳೆಯರ ಜೊತೆ ಸೇರಿ ಪ್ರಾರಂಭ ಮಾಡಿದ ಆನಂದ ಪಬ್ಲಿಕ್ ಶಾಲೆಯಲ್ಲಿ ಮೊದಲನೇ ಶಿಬಿರ ಮಾಡಿದ್ದೀವಿ. ಅದಾದಮೇಲೆ ಇಲ್ಲಿವರೆಗೆ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚು ಕಿಲೋಮೀಟರ್ ನಾನು ಸುಮಾರು 10 ಗಾಡಿಗಳನ್ನು ಬದಲಿ ಮಾಡಿ ಅಷ್ಟು ಪ್ರವಾಸ ಮಾಡಿದ್ದೀನಿ. 31 ಜಿಲ್ಲೆ, 200ಕ್ಕಿಂತ ಹೆಚ್ಚು ತಾಲೂಕಾ ಮತ್ತು ಸುಮಾರು 2,500 ಹಳ್ಳಿಗಳಿಗೆ ಸ್ವತಃ ನಾನು ಪ್ರವಾಸ ಮಾಡಿಕೊಂಡು 30-32 ಲಕ್ಷ ಜನರಿಗೆ ನೇರವಾಗಿ ಯೋಗದ ಅಭ್ಯಾಸ ನಾನು ಸ್ವತಃ ಮಾಡಿಸಿದ್ದೀನಿ. 10,000 ಜನರಿಗೆ ಯೋಗ ಶಿಕ್ಷಕರ ಒಂದು ತರಬೇತಿ ನೀಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ. ಇವತ್ತು ಸುಮಾರು 1500 ಉಚಿತ ಯೋಗ ತರಬೇತಿ ಕೇಂದ್ರಗಳು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಯೋಗದ ಒಂದು ಪ್ರತಿಭೆಗಳು, ಯೋಗದ ರತ್ನಗಳನ್ನು ಒಂದು ಮಾಲೆಯಲ್ಲಿ ಪೋಣಿಸಿ ಈ ಸಮಾಜಕ್ಕೆ ಅದನ್ನು ಅವರ ಸೇವೆಯನ್ನು ಒಂದು ಅರ್ಪಣೆ ಆಗುವಂಥ ಒಂದು ಸೇವೆ, ಆ ಸೌಭಾಗ್ಯ ನನಗೆ ಒದಗಿ ಬಂತು. ಅದನ್ನು ನಾನು ಮುಂದುವರಿಸಿದ್ದೀನಿ. ಅದರಲ್ಲಿ ವಿಶೇಷವಾಗಿ ಬಾಬಾ ರಾಮದೇವರು ನನಗೆ ಯೋಗ ದೀಕ್ಷೆ ನೀಡಿದರೆ, ಕರ್ನಾಟಕದಲ್ಲಿ ನಡೆದಾಡುವ ದೇವರು ಅಂತ ನಾವೇನು ಕರಿತೀವಿ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅವರ ಪ್ರವಚನಗಳಲ್ಲಿ ಸುಮಾರು 50ಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಒಂದು ದಿನ ಪ್ರವಚನಕ್ಕೆ ವಿರಾಮ ನೀಡಿ ನನಗೆ ಕರೆಸಿ ನನ್ನ ಕಡೆಯಿಂದ ಯೋಗದ ಅಭ್ಯಾಸ ಅವರು ಮಾಡಿಸ್ತಾ ಇದ್ರು. ಅವರ ಒಂದು ದಿವ್ಯ ಆಶೀರ್ವಾದದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಯೋಗ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಕಾರ್ಮಿಕರಾಗಿದ್ದ ಸಂದರ್ಭದಲ್ಲಿಯೇ ರಾಜೀವ್ ದೀಕ್ಷಿತ್ ಅಂತವರ ಪ್ರಭಾವಕ್ಕೆ ಒಳಗಾಗಿ ಯೋಗದಲ್ಲಿ ಸಾಧನೆ ಮಾಡಬೇಕು, ಸಾಧನೆ ಸಮಾಜಕ್ಕೆ ಮುಡಿಪಾಗಿಡಬೇಕು ಎಂಬುವಂತ ಘೋಷ ವಾಕ್ಯದಲ್ಲಿ ಸುಮಾರು ವರ್ಷಗಳಿಂದ ಯೋಗ ತರಬೇತಿ ಶಿಬಿರಗಳನ್ನ ಆಯೋಜಿಸಿ ರೋಗಮುಕ್ತ ಸಮಾಜಕ್ಕೆ ಅಡಿಪಾಯ ಹಾಕ್ತಿದ್ದಾರೆ.
ಯೋಗ ಹಾಗೂ ಪತಂಜಲಿಯ ಮೂಲಕ ಸನಾತನ ಆಯುರ್ವೇದ ಪರಂಪರೆಯನ್ನ ಜನರಿಗೆ ಪರಿಚಯಿಸುವುದು ಮಾತ್ರವಲ್ಲದೆ ಜನರಿಗೆ ಯೋಗದ ಮೂಲಕ ರೋಗ ಮುಕ್ತರಾಗಿ ಬದುಕುವ ಕಲೆಯನ್ನ ಕಲಿಸಿದ ಮಹಾನ್ ಸಾಧಕರು. ಇಂತಹ ಸಾಧಕರ ಸಾಧನೆಗೆ ಪ್ರಶಸ್ತಿಗಳ ಮಹಾಪೂರವೇ ಹರಿದು ಬಂದಿದೆ. ರಂಭಾಪುರಿ ಪೀಠದಿಂದ ರೇಣುಕಾಚಾರ್ಯ ಯೋಗರತ್ನ, ಕರವೇದಿಂದ ಕದಂಬ ಪ್ರಶಸ್ತಿ, ಸಂಸ್ಕಾರ ಭಾರತಿಯಿಂದ ಯೋಗರತ್ನ, ಸಂಗೀತ ಭಾರತಿಯಿಂದ ಸಮಾಜ ಸೇವಾ ಭಾರ್ಗವ, ಬಸವ ಸಮಿತಿಯಿಂದ ಕಾಯಕಯೋಗಿ, ಸಿದ್ಧಾರೂಢರ ಮಠದಿಂದ ಯೋಗ ಭಾಸ್ಕರ, ವಿಜಯವಾಣಿ ವಿಜಯರತ್ನ, ವಿಭೂತಿಪುರ ಮಠದಿಂದ ಯೋಗಾಚಾರ್ಯ, ಪತಂಜಲಿ ವಿವಿಯಿಂದ ಯೋಗಗುರು ಹಾಗೂ ಗೌರವ ಡಾಕ್ಟರೇಟ್ ನೀಡಲಾಗಿದೆ. ಬಾಬಾ ರಾಮದೇವ್ ಅವರೇ ಯೋಗ ಗುರು ಎಂಬುವಂತ ಬಿರುದನ್ನ ನೀಡಿದ್ದಾರೆ.
ಮೊಟ್ಟ ಮೊದಲನೆಯದು ಲ್ಯಾಬ್ 550 ಕೋಟಿ ಖರ್ಚು ಮಾಡಿ 350 ಜನ ಸೈಂಟಿಸ್ಟ್ಗಳನ್ನು ಇಟ್ಕೊಂಡು ಎಲೋಪೇತ್ ಗುಳಿಗೆ ಥರ ಕ್ಲಿನಿಕಲ್ ಟ್ರಯಲ್ಸ್ ಮಾಡಿ, ಎಲ್ಲ ಥರದ ಸೈಂಟಿಫಿಕ್ಲಿ ರಿಸರ್ಚ್ ಮಾಡಿ, ಸಂಶೋಧನೆ ಮಾಡಿ ಇವತ್ತು ವಿಶ್ವಕ್ಕೆ ಆ ಮಾತ್ರೆಗಳನ್ನು, ಯೋಗದ ತರಬೇತಿಗಳನ್ನು ನೀಡ್ತಾ ಇದ್ದಾರೆ. ಇವತ್ತು ಜಗತ್ತಿನ ಹಲವಾರು ಜನರಲ್ಗಳಲ್ಲಿ ಇವರ ರಿಸರ್ಚ್ ಪೇಪರ್ಗಳು ಪಬ್ಲಿಷ್ ಆಗಿದೆ. ಅದರಿಂದ WHO ಸಹ ಇದನ್ನು ಈಗ ಸ್ವೀಕಾರ ಮಾಡಿದೆ. ಆದಮೇಲೆ ಸವಾಲುಗಳು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. 100ಕ್ಕೆ 100 ತುಂಬ ಸವಾಲುಗಳು ಇದೆ. ಆದರೆ ನಮಗೆ ಕಾನ್ಫಿಡೆನ್ಸ್ ಇದೆ, ಬರುವ ಕೆಲವೇ ದಿನಗಳಲ್ಲಿ ನಮ್ಮ ಸರ್ಕಾರ ಮೆಡಿಕಲ್ ಕೋರ್ಸ್ನಲ್ಲಿ ಸಹ ಯೋಗ ಮತ್ತು ಆಯುರ್ವೇದವನ್ನು ಅಳವಡಿಸ್ತಾರೆ. ಹಾಗೂ ಇನ್ನು ಕೆಲವೇ ದಿನಗಳಲ್ಲಿ ನೀವು ನೋಡ್ತೀರಾ, ಗುಳಿಗೆ, ಮಾತ್ರೆ, ಇಂಜೆಕ್ಷನ್ ಬರೆಯೋದ್ರ ಜೊತೆಗೆ ಕಪಾಲಭಾತಿ 10 ನಿಮಿಷ, ಸೂರ್ಯ ನಮಸ್ಕಾರ 12 ಬಾರಿ, ಯೋಗಿಕ್ ಜಾಗಿಂಗ್ 10 ಬಾರಿ, ಈ ಪ್ರಾಣಾಯಾಮಗಳು ಇಷ್ಟು ಬಾರಿ ಅಂತ ವೈದ್ಯರು ಪ್ರಿಸ್ಕ್ರಿಪ್ಷನ್ ಮೇಲೆ ಬರೀತಾರೆ. ಆ ದಿನಗಳು ತುಂಬ ಬೇಗ ಬರ್ತದೆ.
ಇನ್ನು ಯೋಗದಿಂದ ಮಾತ್ರವೇ ರೋಗಮುಕ್ತ ಕುಟುಂಬ ಹಾಗೂ ಪರಿವಾರ ನಿರ್ಮಾಣ ಸಾಧ್ಯ ಎಂಬುವಂತ ಸಂದೇಶವನ್ನ ಸಾರಿದ ಭವರ್ಲಾಲ್ ಆರ್ಯ ಅವರು ಲಕ್ಷಾಂತರ ಯೋಗ ಶಿಬಿರ ಆಯೋಜನೆ ಮಾಡಿದ್ದು ಮಾತ್ರವಲ್ಲದೆ ಸಾವಿರಾರು ಯೋಗ ಶಿಕ್ಷಕರನ್ನ ಹುಟ್ಟು ಹಾಕಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇಂದಿಗೂ ಕೂಡ ಪ್ರತ್ಯಕ್ಷವಾಗಿ ಹಾಗೂ ಸಾಮಾಜಿಕ ಜಾಲತಾಣದ ಮೂಲಕವೂ ಯೋಗ ತರಬೇತಿ ನೀಡುತ್ತಿರುವುದು ನಿಜಕ್ಕೂ ವಿಶೇಷವಾಗಿದೆ.